ಈ ದಿನ ಬಡಮಾರನಹಳ್ಳಿ ಗ್ರಾಮಕ್ಕೆ ನಮ್ಮ ಮನೆ ದೇವರಾದ ಬೊಮ್ಮಲಿಂಗೇಶ್ವರ ದೇವರ ಟ್ರಸ್ಟಿನ ಸಮಿತಿಯ ಸದಸ್ಯರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಈ ನಮ್ಮ ಬಡಮಾರನಹಳ್ಳಿ ಗ್ರಾಮಕ್ಕೆ ಕಲ್ಯಾಣಿ ಬಾವಿ ಕಟ್ಟಡ ನಿರ್ಮಾಣಕ್ಕೆ ಸಹಾಯಧನ ಪಡೆಯಲು ಈ ದಿನ ಬಂದಂಥ ಎಲ್ಲರಿಗೂ ನಾವು ನಮ್ಮ ಬಡಮಾರನಹಳ್ಳಿಯಿಂದನ ನಾವು ಸ್ವಾಗತ ಕೊಡ್ತಾ ಇದ್ವಿ. ಈ ಸೆಕ್ರೆಟ್ರಿ ಆದಂಥ ಮಂಜಣ್ಣ ಅವರು ಅಂತಪುರ ಇವರಿಗೆ ನಮ್ಮ ಬಡಮಾರನಹಳ್ಳಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಟ್ರಸ್ಟಿನ ನಿರ್ದೇಶಕರಾದಂಥ ಶಿವು ತಾವರೆಕೆರೆ ಇವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಕರಿಯಣ್ಣವರು ಇವರು ಸಹ ಟ್ರಸ್ಟಿನ ನಿರ್ದೇಶಕರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮ ಊರಿನವರೇ, ನಮ್ಮ ಗ್ರಾಮ ಚಿರಪರಿಚಿತರಾದ ನಮ್ಮ ಹಿರಿಯರಾದ ನರಸಪ್ಪ ಅಣ್ಣನವರು ಬಂದವರೇ, ಅವ್ರಿಗೂ ಸಹ ನಾವು ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಹಿರಿಯರು, ನಮ್ಮ ಎಲ್ಲ ಮಾರ್ಗದರ್ಶಕರಾದ ನಮ್ಮ ಟ್ರಸ್ಟಿನ ನಿರ್ದೇಶಕರಾದ ಪುಟ್ಲಿಂಗಪ್ಪ ಅವ್ರಿಗೂ ಸಹ ಸ್ವಾಗತವನ್ನು ಕೋರಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸಹೋದರ ಹಾಗೂ ಉತ್ಸಾಹಿ ಯುವಕನಾದ ನಾಗರಾಜು ಇವರು ಸಹ ಟ್ರಸ್ಟಿನ ನಿರ್ದೇಶಕರು, ಅವರು ಸಹ ನಾವು ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಗ್ರಾಮ ಪಂಚಾಯತಿ, ಅಂದುಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಇವರ ಅಧ್ಯಕ್ಷರ ಆದಂಥ ಶಿವಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಊರು ಕರಿಯಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತೆ ಈ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಇಂದಂಥ ಬಂದಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಅಣ್ಣ ತಮ್ಮಂದಿರಿಗೂ ನಾವು ಸ್ವಾಗತವನ್ನು ಕೋರಿ ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಕಾರ್ಯದರ್ಶಿಯಾದ ಮಂಜಣ್ಣರು ಮಾತಾಡ್ತಾರೆ.
ಇಂದು ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಸೇವಾ ಟ್ರಸ್ಟು ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸಭೆ ಇಟ್ಕೊಂಡಿದ್ದು ದೇವಸ್ಥಾನದ ಹತ್ರ. ಆ ಸಭೆಯ ನಂತರ ಇಂದಿನ ಸಭೆಯಲ್ಲೇ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ, ದೇವಮೂಲೆಯಿಂದ ನಾವು ದೇವಸ್ಥಾನದ ಕಾರ್ಯ ಪ್ರಾರಂಭ ಮಾಡಬೇಕು, ಕಲ್ಯಾಣಿ ವಿಚಾರ ಹಾಗೂ ದೇವಸ್ಥಾನ ನೂತನ ಕಟ್ಟಡ ಪ್ರಾರಂಭ ವಿಚಾರವಾಗಿ ನಾವು ನಮ್ಮ ಹೆಣ್ಮಕ್ಳು ಹತ್ರ ಮತ್ತು ನಮ್ಮ ಅಣ್ಣ ತಮ್ಮಂದ್ರ ಹತ್ರ ಸಂದಾಯದ ವಿಚಾರವಾಗಿ ನಾವು ದೇವಮೂಲೆ ಬಡಮಾನಹಳ್ಳಿಯಿಂದಲೇ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಟ್ರಸ್ಟ್ನ ಎಲ್ಲ ನಿರ್ದೇಶಕರು ತೀರ್ಮಾನಿಸಿದ್ರಿಂದ ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಯರು, ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಎಲ್ಲ ಸರ್ವ ಒಕ್ಕಲಿಗೂ ನಾನು ನಮಸ್ಕರಿಸ್ತಾ, ಇಂದು ನಾವೆಲ್ಲರೂ ಪ್ರತಿ ವರ್ಷ ಶ್ರಾವಣದಲ್ಲಿ ಹೋಗ್ತೀವಿ. ಪ್ರತಿ ವರ್ಷ ಶ್ರಾವಣದಲ್ಲಿ ಹೋಗಿ ಪೂಜೆ ಮಾಡ್ತೀವಿ. ನಮ್ಮದೇನು ದೈನಂದಿನ ಕಾರ್ಯ ಪೂಜಾ ಕೈಂಕರ್ಯಗಳು ಇರ್ತವೆ, ಮಾಡ್ಕೊಂಡ್ ಬರ್ತಾ ಇದ್ವಿ. ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು 30-40 ವರ್ಷದಿಂದಲೂ ಹಾಗೆ ಆಗ್ತಾ ಇದೆ. ಆದರೆ ಎಲ್ಲರ ಮನಸ್ಸಲ್ಲಿ ಒಂದೇ ಇತ್ತು, ನಮ್ಮ ದೇವಸ್ಥಾನ ಇಷ್ಟೇನಾ, ನಮ್ಮ ದೇವ್ರು ಇಷ್ಟೇನಾ, ದೊಡ್ಡದ ದೇವ್ರಿಲ್ವಾ, ದೇವಸ್ಥಾನ ಇಲ್ವಾ, ವಿಗ್ರಹ ಇಲ್ವಾ, ಮೂರ್ತಿ ಇಲ್ವಾ, ಈ ಥರದ್ದೆಲ್ಲ ಅನುಮಾನಗಳು ಮತ್ತೆ ಗೊಂದಲಗಳು. ಯಾಕಂದ್ರೆ ಇಲ್ಲಿಂದ ಸರಿಯಾಗಿ ಅವ್ರ ಗಮನಕ್ಕೆ ತಂದಿಲ್ಲ ಯಾರಿಗೂ. ಹಿಂಗಿದ್ದಿದ್ರಿಂದ ನಾವು ಎಲ್ಲ ಸ್ವಲ್ಪ ಸಮಾನ ಮನಸ್ಥಿತಿಯವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ, ಇಲ್ಲ ಅದ್ರ ಮೂಲ ತುಂಬ ವಿಶಾಲವಾಗಿದೆ, ಆ ದೇವರು ಅಷ್ಟು ಕಠೋರ ನಿರ್ಧಾರಗಳನ್ನ ತಗೊಂಡು ಯಾವುದೇ ವಿಚಾರವಾಗಲಿ ಭಕ್ತಾದಿಗಳನ್ನಾಗಲಿ ಅಣ್ತಮ್ಮಗಳನ್ನಾಗಲಿ ಕೈ ಬಿಟ್ಟಿಲ್ಲ. ಯಾರು ನಡೆ ನುಡಿ ಪೂಜೆ ಪುನಸ್ಕಾರ ಅಂತ ಹೇಳ್ತಾರೆ ಅವ್ರನ್ನ ಯಾರನ್ನೂ ಕೈ ಬಿಟ್ಟಿಲ್ಲ ಬೊಮ್ಮದೇವರು ಅಂತೇಳಿ ಇಡೀ ಒಕ್ಲು ಬೇರೆ ಬೇರೆ ಸಮುದಾಯದವರೆಲ್ಲ ಹೇಳೋರು ಆ ಭಾಗದಾಗೆ. ಆ ಮೂಲ ಹುಡುಕೊಂಡು ಹೋದಾಗ ನಮಗೆ ಗೊತ್ತಾಯ್ತು ನಮ್ಮ ಮಕ್ಕಳು ಹಳ್ಳಿ ಹಳ್ಳಿನಲ್ಲೂ ಇದ್ದಾರೆ ಅಂತ. ಹೌದು, ನಾವು ಹಾಗಾದ್ರೆ ಯಾಕೆ ನಾವು ಸಹ ಎಲ್ಲರೂ ಸುಮ್ಮನೆ ಇದ್ದಂಗೆ ನಾವು ಸುಮ್ಮನೆ ಇರೋದು ಬೇಡ, ಮುಂದೆ ಏನಾದರೂ ಒಂದು ಮಾಡಬೇಕು, ಯಾರಾದರೂ ಒಬ್ರು ಮುಂದೆ ಬಿದ್ದರೆ ಅಲ್ವಾ ಅನ್ನೋದು. ಆ ಸಂದರ್ಭದಲ್ಲೆಲ್ಲ ಹೇಳೋರು, ಅದನ್ನ ಯಾರಾದರೂ ಕೈ ಹಾಕಿದ್ರೆ ಅದನ್ನ ಮುಟ್ಕೊಂಡ್ರೆ ತೊಂದರೆ ಆಗುತ್ತೆ, ಹಾಗೆ ಹೀಗೆ ಹಿಂಗೆ ಹೇಳಿ ಹೇಳಿ ಎಲ್ಲ ಭಯಪಡಿಸಿ ಭಯಪಡಿಸಿ ಎಲ್ಲ ಹಿರಿಯರು, ನಮ್ಮ ತಂದೆನೂ ಸೇರಿ ಹಿರಿಯ ಸುಮಾರು ಜನ ಎಲ್ಲ ಹಿರಿಯರು ಮುಖಂಡರುಗಳು ಪಾಪ ಎಲ್ಲ ಪ್ರಯತ್ನ ಪಟ್ಟರು. ಒಬ್ಬೊಬ್ರೇನೆ ಅವ್ರಿಗೆ ಸಹಕಾರಗಳಿಲ್ಲದೆ ಎಲ್ಲ ಸುಮ್ಮನಾದ್ರು. ನಾವೆಲ್ಲ ಸ್ವಲ್ಪ ಸಮಾನ ಮನಸ್ಥಿತಿ ಅವರೆಲ್ಲ ಸೇರ್ಕೊಂಡು ಇಲ್ಲ ಮಾಡಲೇಬೇಕು, ಮಾಡೇ ತೀರೋಣ, ಅದು ನಮ್ಮ ದೇವರು. ತಂದೆ ತಾತ ನಾವೇನೇ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಹೇಳ್ತಾರೆ, ಹಾಗೆ ದೇವರು ಸಹ ನಮ್ಗೇನೇ ತಪ್ಪಿದ್ರು ತಿದ್ದಿ ಬುದ್ಧಿ ಹೇಳುತ್ತೆ, ನಾವು ಮುಂದೆ ಹೋಗೋಣ ಅಂತ ಹೇಳಿ ಎಲ್ಲ ಸುಮಾರು ಜನ ಮನಸ್ಥಿತಿ ಒಂದೇ ಸಮಾನ ಮನಸ್ಥಿತಿನೆಲ್ಲ ಸೇರಿಸಿ ಒಂದ್ ಹತ್ರ ಚರ್ಚೆ ಮಾಡಿದಾಗ ಆಯ್ತು ಮುಂದುವರೆದು ಹೋಗೋಣ ಅಂತ ಹೇಳಿ ಈ ಬಡಮಾನಹಳ್ಳಿ ಮುಖಂಡರುಗಳ್ನು ಸೇರಿ ನಾವೆಲ್ಲ ಒಂದು ತೀರ್ಮಾನಕ್ಕೆ ಬಂದ್ವಿ, ಟ್ರಸ್ಟ್ ಮಾಡಿಬಿಡೋಣ. ಟ್ರಸ್ಟ್ ಮಾಡಿ ಆ ದೇವಸ್ಥಾನದ ಈಗ ಜಾಗ ಇಲ್ಲ, ಬೇರೆ ಜಮೀನಲ್ಲಿ ನಮ್ಮ ದೇವ್ರು ಐತೆ, ಪುರಾತನ ಕಾಲದಿಂದ ನಾವು ಹೋಗ್ತೀವಿ, ಪೂಜೆ ಮಾಡ್ಕೊಂತೀವಿ, ಬರ್ತೀವಿ, ಅದ್ರ ಶಕ್ತಿ ಅಗಾಧ ಹೇಳ್ತಾರೆ, ಅದ್ರ ಶಕ್ತಿ ಅಷ್ಟು ಅಗಾಧ. ಅಲ್ಲಿ ನಮ್ಗೆಲ್ಲ ಇರ್ತಕ್ಕಂಥ ನಾವು ದೇವ್ರುಗಳ್ನ ನಾವು ಈಗ ಬಿಡೋದು ಬೇಡ ಅಂತ ಹೇಳಿ ನಾವೆಲ್ಲ ಸೇರಿ ನಮ್ಮದೇ ಆದಂಥ ಒಂದು ಟ್ರಸ್ಟ್ ಮಾಡಿ, ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಟ್ರಸ್ಟ್ ಮಾಡಿ, ಆ ಟ್ರಸ್ಟ್ನವ್ರು ಎಲ್ಲರೂ ಸ್ವಲ್ಪ ಸ್ವಲ್ಪ ಹಣ ಹಾಕೊಂಡು ಆ ಜಾಗನ ಫಸ್ಟು ನಾವು ಸ್ವಾಮಿ ಇರ್ತಕ್ಕಂಥ ಜಾಗನ ನಾವು ಕೊಂಡ್ಕೊಂಡ್ವಿ. ಅದಾದ್ಮೇಲೆ ನೆಕ್ಸ್ಟು ಏನಾದರೂ ಮಾಡ್ಬೇಕಲ್ಲ, ಪ್ರತಿ ಹಳ್ಳಿಗೆ ಹೋದ್ರೆ ಇಲ್ಲ 10 ಮನೆ ಇದ್ದಾವೆ, ಅಲ್ಲ 15 ಮನೆ ಇದ್ದಾವೆ, 40 ಮನೆ ಇದ್ದಾವೆ, 70 ಮನೆ ಇದ್ದಾವೆ. ಬಡಮಾನಹಳ್ಳಿ 2ನೇ ಸ್ಥಾನದಲ್ಲಿದೆ.
ಇಲ್ಲಿ 74, 75 ಮನೆ ಇರ್ಬೋದು. ಒಂದು ಸತಿ ಸಭೆ ಕರೆದ್ವಿ. ಸಭೆ ಕರೆದ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿವಿ, ಜಾತ್ರೆ ಮಾಡೋಣ. ಯಾಕೆ ಅಂದರೆ ಹಿಂದೆ ನಮ್ಗೆ ಹೇಳೋರು, 300-400 ವರ್ಷದ ಹಿಂದೆ ಅಲ್ಲೆಲ್ಲ ತೇರು ಎಳೆಯಾರಂತೆ. ಬೊಮ್ಮದೇವ್ರು ತೇರು ಎಳಿತಿದ್, ನೀವು ಯೋಚನೆ ಮಾಡ್ರಿ, ತೇರು ಎಳಿಬೇಕಾದ್ರೆ ಎಷ್ಟು ವೈಭವವಾಗಿ ನಮ್ಮ ದೇವ್ರು ನಡೀತಾ ಇತ್ತು ಹಿಂದೆ, ನಾವು ಹೆಂಗೆ ಕೈ ಬಿಟ್ಟಿದೀವಿ ಅಂತ ಹೇಳಿ ನಮ್ಗನ್ನಿಸ್ತು. ಅದಾದ್ಮೇಲೆ ನಾವೇನು ಮಾಡೀವಿ, ತೇರು ಎಳೆಯೋದು ಬೇಡ, ಜಾತ್ರೆ ಅಂತೂ ಮಾಡಲೇಬೇಕು ನಾವು. ಜಾತ್ರೆ ಮಾಡಿದರೆ ನಾವೆಲ್ಲರೂ ಒಂದತ್ರ ಸೇರ್ತೀವಿ, ನಮ್ಮ ಹೆಣ್ಮಕ್ಳುಗಳು ಬರ್ತಾರೆ, ಅವ್ರ ಮಕ್ಕಳು, ಅವ್ರ ಕುಟುಂಬ ಎಲ್ಲರೂ ಬರ್ತಾರೆ, ಮಾಡ್ಬಿಡೋಣ, ಜಾತ್ರೆ ಮಾಡೋಣ ಅಂತ ಹೇಳಿ ದೇವ್ರ ಆಜ್ಞೆ ಕೇಳಿದಾಗ, ನಾವು ಏನು ಪ್ರಾರಂಭದಿಂದಲೂ ಏನು ದೇವ್ರ ಆಜ್ಞೆ ಅಂತಲೇ ಮಾಡ್ತಾ ಇದ್ದೀವಿ, ಅವತ್ತಿಂದಲೂ ಅದು ಕಾಲ ಕೂಡಿ ಬಂದಿದೆ. ಅದರಂತೆಯೇ ಜಾತ್ರೆನೂ ಮಾಡೀವಿ, ನೀವು ಎಲ್ಲ ಬಂದಿದ್ವಿ. ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳಿಗೆ ಏನು ಗೌರವ ಕೊಡಬೇಕು ನಾವು ಕೊಟ್ವಿ, ನಿಮಗೂ ಎಲ್ಲ ಸಂತೋಷ ಆಯಿತು ಅಂತ ನಾವು ಭಾವಿಸಿದೀವಿ. ನಮ್ಮ ಹೆಣ್ಮಕ್ಳಿಗೆಲ್ಲ ಖುಷಿಯಾಗಿದೆ, ಅಷ್ಟು ಜನ ನೋಡಿ, ಅಷ್ಟು ನಮ್ಮ ಅಣ್ಣ ತಮ್ಮಗಳು ಇದಾರಲ್ಲ ಅಂತ ಹೇಳಿ. ಹಾಗಾಗಿ ಅದೆಲ್ಲ ಹಂತ ಹಂತವಾಗಿ ಬಂದು ಈಗ ದೇವಸ್ಥಾನ ಮಾಡಬೇಕು. ಕೊನೆ ಜಾತ್ರೆ ಆಯಿತು, ಎಲ್ಲ ಬಂದಿದ್ದಾಯ್ತು, ಒಂದತ್ರ ಸೇರಿದ್ದಾಯ್ತು, ಕಾನೂನು ರೀತಿ ಟ್ರಸ್ಟ್ ಮಾಡಿದ್ದಾಯ್ತು, ಅಕೌಂಟ್ ಮಾಡಿದ್ದಾಯ್ತು. ನಾವೀಗ ಒಂದು ಕಲ್ಯಾಣಿ ಮಾಡಬೇಕು. ಹೇಗೆ ಮಾಡಬೇಕು? ದೇವ್ರು ಕೇಳಬೇಕು, ಅದನ್ನ ಹೇಗಂದ್ರೆ ಹಾಗೆ ಮಾಡಂಗಿಲ್ಲ. ನಾವೇನು ಮಾಡಿವಿ, ಮಂಗಳೂರಿಂದ ಅಷ್ಟಮಂಗಳ ಈ ಪ್ರಶ್ನೆ ಮಾಡ್ತಾರೆ, ಅವ್ರನ್ನ ಕರ್ಸಿವಿ ಅಲ್ಲಿಂದ ಕಾಮತ್ ಭಟ್ರು ಅಂತ ಹೇಳಿ. ಅವ್ರು ಬಂದು ಎಲ್ಲ ಮೂಲ ನಮ್ಮ ಬೊಮ್ಮದೇವ್ರದ್ದೆಲ್ಲ ಮೂಲ ಹುಡುಕಿ ಪ್ರತಿಯೊಂದು ಹಂತ ಹಂತವಾಗಿ ನಾವು ಏನು ನಮ್ಮ ತಂದೆ ತಾತ ಏನು ಕತೆ ಹೇಳಾರ ಅದನ್ನೆಲ್ಲ ಮೂಲ ನಾವೇನು ಹೇಳಿಲ್ಲ. ಎಲ್ಲ ಇಲ್ಲಿರೋ ಅಣ್ಣ ತಮ್ಮಗಳು ಸುಮಾರು ಜನ ಅವತ್ತಿದ್ರು, ಅವರೇ ಹೇಳ್ತಾ ಬಂದರು. ನೀವು ಈಗ ಅದು ಒಂದು ಹೆಣ್ಣಿಂದ ಹೆಣ್ಣು ಉಳಿಸಿದ್ದು, ಅದು ಸಾಲಿಗ್ರಾಮ ಹೆಣ್ಣು ಉಳಿಸಿದ್ದು ಅಂದರೆ ಬೇರೆ ಯಾರೋ ತಗೊಂಡೋಗೋದು, ಹಿಂದಿನ ಕಾಲದಾಗೆ ಬಂದು ಇಲ್ಲಿಂದ ಕೋಟೆ ಗೆದ್ದು ಅದನ್ನು ತಗೊಂಡೋಗೋದೆಲ್ಲ, ಒಡವೆ ವಸ್ತು ಏನೇನಿರುತ್ತೆ ಎಲ್ಲ ತಗೊಂಡೋಗೋದೆಲ್ಲ ಮಾಡೋರು. ಆ ಸಂಸ್ಥಾನ ಕಾಯ್ತಿದ್ದು ಹಿರಿಯ ಒಬ್ಬ ಮುಖಂಡಿದ್ದ, ಅವ್ರಿಗೆ ಇಬ್ರು ಹೆಣ್ಮಕ್ಳು ಅಂದರೆ ಹೆಂಡ್ತಿಯರು, ಇಬ್ರು ಹೆಂಡ್ತಿಯರು. ಒಬ್ರು ಹೆಂಡ್ತಿ ಅದೇನಾಯ್ತೋ ಗೊತ್ತಿಲ್ಲ, ಅದೇನಾಗಿದೆ ಅಂತಲೇ ಗೊತ್ತಿಲ್ಲ, ಬಟ್ ಅವರು ಕಳೆಬರ ಹಂಗೆ ನಾಯಿ ನರಿ ತಿನ್ಕೊಂಡು ಈ ಥರದ್ದೆಲ್ಲ ಸಮಸ್ಯೆ ಆಗೈತೆ ಅಂತ ಅಷ್ಟಮಂಗಳದಲ್ಲಿ ಪ್ರಶ್ನೆಯಲ್ಲಿ ಬಂದಿದೆ. ಇನ್ನೊಬ್ರು ಹೆಂಡ್ತಿ ಕಾರ್ಯಗಳು ಆಗಿದೆ. ಅವ್ರ ಕಾರ್ಯ ಆಗಿಲ್ಲದ್ರಿಂದ ನಮ್ಮ ಹೆಣ್ಮಕ್ಳುಗಳಿಗೆ ಹಠ ಜಾಸ್ತಿ, ಕೋಪ ಜಾಸ್ತಿ, ಮುಂಚ್ಕೊಳ್ಳೋದು ಜಾಸ್ತಿ ನಮ್ಮ ಹೆಣ್ಮಕ್ಳುಗಳು ನಾನು ಹೇಳೋದು. ಈ ಥರದ್ದು ಅವು ಅಲ್ಲಿ ಮೂಲ ಪುರುಷನ ಹೆಂಡ್ತಿ ಇದ್ರಲ್ಲ, ಅವ್ರದ್ದನ್ನ ಕಾಡ್ತಾ ಇದೆ. ಅದನ್ನ ಯಾವಾಗ ನಾವು ಬಿಡಿಸ್ಕೋಬೇಕು ಅಂತ ಕೇಳಿದಾಗ, ಅದು ಬಿಡ್ಸೋ ಕಾಲ ಯಾವಾಗ ಬರುತ್ತೆ ಅಂದ್ರೆ, ನೀವು ದೇವಸ್ಥಾನಕ್ಕೆ ಪಾಯ ಹಾಕಕ್ ಹೋಗ್ತೀವಲ್ಲ ನಾವು, ಅವತ್ತಿನ ದಿನ 3 ದಿನ ಪೂಜೆ ನಡೀತಿದೆ, ಆ ಒಂದು ದಿನದ ಪೂಜೆ ಅದಕ್ಕೆ ಅಂತ ಇಡಬೇಕು ಅಂತ ಹೇಳಿ ಅವರು ಅಷ್ಟಮಂಗಲದಲ್ಲಿ ಹೇಳಿದ್ದಾರೆ. ಈಗ ನಾವೇನ್ ಮಾಡಬೇಕು ಅಂತ ಹೊರಟಾಗ ಹೇಳಿದ್ರು, ಅದನ್ನ ಆತನ ನಂತರ ಉಳಿಸಿದ್ದು ದೇವ್ರನ್ನ ಇಟ್ಟು ಒಂದು ಊದ್ಗಡ್ಡಿ ಹಚ್ಚಿದ್ದು ಫಸ್ಟು ಹೆಣ್ಮಗಳು. ಹಾಗಾಗಿ ನಮ್ಮ ಈ ಕಲ್ಯಾಣಿ ಪ್ರಾರಂಭ ಫಸ್ಟು ಆಗ್ಬೇಕಾಗಿರೋದು ಹೆಣ್ಮಕ್ಳ ಕೈಯಿಂದ. ನೀವೇನೇ ಮಾಡಿ ಫಸ್ಟು ಹೆಣ್ಮಕ್ಳ ಕೈಯಿಂದ ಕಲ್ಯಾಣಿ ಮಾಡಿಸಿ, ಕಲ್ಯಾಣಿ ನಂತರ ನೀವು ದೇವಸ್ಥಾನನಾದರೂ ಮಾಡಿ ಏನಾದರೂ ಮಾಡಿ ಸಮಾಧಾನ ಆಗುತ್ತೆ. ನಿಮ್ಮ ಮೂಲ ದೇವರಿರೋದೇ ಕಲ್ಯಾಣಿನಲ್ಲಿ.
ಅಷ್ಟು ಸಾಲಿಗ್ರಾಮ ಆಗಲಿ ಅದೆಲ್ಲ ಬಹಿರಂಗವಾಗಿ ನಾನು ಹೇಳೋಕ್ಕಾಗಲ್ಲ, ಬೇರೆ ಬೇರೆ ಎಲ್ಲ ಇದೆ ಅಲ್ಲಿ. ಹಾಗಾಗಿ ದಯವಿಟ್ಟು ನಮ್ಮ ಹೆಣ್ಮಕ್ಳಾಗಲಿ ನಮ್ಮ ಅಣ್ಣ ತಮ್ಮಗಳಾಗಲಿ ಈ ಕಲ್ಯಾಣಿ ವಿಚಾರವಾಗಿ ಹೆಣ್ಮಕ್ಳು ಮಾತ್ರನೇ ಅದಕ್ಕೆ ಕಲ್ಯಾಣಿ ಹಣ ಬಳಸೋದು. ಕಲ್ಯಾಣಿ ಕಟ್ಟಕ್ಕೆ ಬಳಸೋ ಹಣ ಮಾತ್ರ ಹೆಣ್ಮಕ್ಳದೇ ಮಾತ್ರ. ಹೆಣ್ಮಕ್ಳೆಲ್ಲ ಸೇರಿ ನೀವು ಬಂದು ತನು ಮನ ಧನ ಮತ್ತು ನಿಮ್ಮ ಸಹಕಾರ ನಿಮ್ಮ ಬೆಂಬಲ ಸದಾ ಇರಬೇಕು. ನೀವು ಎಲ್ಲ ಅಲ್ಲಿ ಬಂದು ಕಟ್ಟಡ ಕಟ್ಟಬೇಕಾದ್ರೂ ಬನ್ನಿ, ಅದನ್ನೇನೋ ಸಹಾಯಧನಗಳು ಮಾಡಿ ನೇರವಾಗಿ ಅಕೌಂಟ್ಗಾದರೂ ಹಾಕಿ, ಅಥವಾ ನಾವು ಟ್ರಸ್ಟ್ನಲ್ಲಿ ಯಾರಾದರೂ ನಮ್ಮ ಟ್ರಸ್ಟ್ ಮೆಂಬರ್ಗಳು ಬಂದರೂ ಕೊಡಿ, ನಿಮ್ಮ ಟ್ರಸ್ಟ್ ಮೆಂಬರ್ಗಳು ಇರ್ತಾರೆ ನಿಮ್ಮದೇ ಗ್ರಾಮದಲ್ಲಿ, ನೀವು ಕೊಡಿ. ಹಾಗೆ ನಮ್ಮ ಅಣ್ಣ ತಮ್ಮಗಳು ಈ ದೇವಸ್ಥಾನ ಕಟ್ಟಡ ಕಲ್ಯಾಣ ಕಾರ್ಯಕರ್ತಕ್ಕೆ ಈಗ ಎಲ್ಲ ಕೂತು ಚರ್ಚೆ ಮಾಡಿದಾಗ ಏನಾಯಿತು, ಪ್ರತಿ ಮನೆಗೆ ಬೇರೆ ಬೇರೆ ಎಲ್ಲರೂ ಈಗ ದೇವಸ್ಥಾನ ಕಟ್ಬೇಕಾದ್ರೆ ಅವ್ರ ಒಕ್ಲ ಮೇಲೆ ದುಡ್ಡು ಹಾಕ್ತಾರಲ್ಲ, ಹಾಗೆ ಪ್ರತಿ ಮನೆಗೆ 10-10 ಸಾವಿರ ರೂಪಾಯಿ ಅಮೌಂಟ್ ಹಾಕಿದ್ದಾರೆ. ಈಗ 10,000 ರೂಪಾಯಿನೂ ಒಂದೇ ಸತಿ ಕೊಡಬೇಕು ಅಂತ ನಿಯಮ ಇಲ್ಲ. ನನಗೀಗ 2,000 ರೂಪಾಯಿ ಆಯಿತು, ಈ ತಿಂಗಳು 2,000 ಕೊಡ್ತೀನಪ್ಪ, ಇನ್ನೊಂದು ಆ 2 ತಿಂಗಳು ಬಿಟ್ಟು 2,000 ಕೊಡ್ತೀನಪ್ಪ. ಇವತ್ತಿಗೆ 10,000 ರೂಪಾಯಿ ನಿಮ್ಮಿಂದ ಒಂದು ವರ್ಷದೊಳಗಡೆ ಸಂದಾಯ ಆಗಬೇಕು. ಒಂದು ವರ್ಷ ಒಂದು 14 ತಿಂಗಳು ಒಳಗಡೆ ದೇವಸ್ಥಾನ ಕಟ್ತೀನಿ ಅಂತ ಹೇಳಿದರೆ 14 ತಿಂಗಳೊಳಗೆ ನೀವು 2-2 ಸಾವಿರ 1,000 ಈ ಥರ ಕೊಟ್ಟಾದ್ರೂ ಅಣ್ಣ ತಮ್ಮಗಳು ದುಡ್ಡನ್ನ ನೀವು ದೇವಸ್ಥಾನ ತಲುಪಿಸ್ಬೇಕು. ಒಂದನೇ ವಿಚಾರ, ಕಲ್ಯಾಣಿ ಹೆಣ್ಮಕ್ಳ ಕೈಯಿಂದ ಹಣದಿಂದಲೇ ಆಗಬೇಕು. ಆ ಕಾರ್ಯ ಪೂರ್ಣ ಆದ ನಂತರನೇ ದೇವಸ್ಥಾನ ಇಟ್ಕೋಬೇಕು. ದೇವಸ್ಥಾನಕ್ಕೆ ಇಟ್ಕೊಳ್ಳೋದಕ್ಕೆ ಮುಂಚೆ ಹಣಕಾಸಿನ ಕ್ರೋಢೀಕರಣ ಆಗಬೇಕು. ಆ ಕ್ರೋಢೀಕರಣ ಹೆಂಗಾಗಬೇಕು ಅಂತಂದ್ರೆ ನಮ್ಮ ಅಣ್ಣ ತಮ್ಮಗಳದಲ್ಲೇ ಆಗಬೇಕು. ಮನೆಗೆ 10-10 ಸಾವಿರ ರೂಪಾಯಿ ಹಾಕಿದ್ದಾರೆ. ಅದ್ರ ನಂತರ ಇನ್ನೊಂದು ವಿಚಾರ ಇದೆ, ನಾವು ರಾಜಗೋಪುರ ಮಾಡ್ತೀವಿ. ಆ ರಾಜಗೋಪುರದಲ್ಲಿ ಈಗ ಇಲ್ಲೊಂದು ಇತಿಹಾಸ ಕಲ್ಲಿದೆ, ಇಲ್ಲೇ ಪಕ್ಕದಲ್ಲಿದೆ, ದೇವಸ್ಥಾನ ಪಕ್ಕ, ಈಶ್ವರನ ದೇವಸ್ಥಾನ ಪಕ್ಕ. ಇವತ್ತಿಗೂ 1937 38 ಇದೆ ಅಲ್ವಾ? ಅದನ್ನ ಯಾಕೆ ಅವತ್ತಿದೆ, ಅದರಲ್ಲಿ ಎರಡೇ ಅಕ್ಷರ ಆಗಲಿ ಅದರಲ್ಲಿದೆ, ಅವತ್ತು ಯಾರು ಮಾಡಿದ್ದಾರೆ ಏನು ಅನ್ನೋದೊಂದು ಇತಿಹಾಸ ಇರುತ್ತೆ. ಇವತ್ತು ನಾವಿರ್ಬೋದು, ನಂತರ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರುಮಕ್ಳು ಹಿಂಗೆ ಬರ್ಬೋದು. ಒಂದು ದೇವಸ್ಥಾನಕ್ಕೆ ಶತಮಾನವರೆಗೂ ಆಯಸ್ಸಿರುತ್ತೆ. ನಾವೀಗ ಮಾಡ್ತಿರೋ ಕಾರ್ಯ ಅಲ್ಲಿ ಒಂದತ್ರ ಸಂಪೂರ್ಣ ಯಾರು ನಮ್ಮ ಟ್ರಸ್ಟ್ ಸದಸ್ಯರು, ಜೀರ್ಣೋದ್ಧಾರ ಸಮಿತಿ ಸದಸ್ಯರು 25,000 ಮೇಲ್ಪಟ್ಟು ಯಾರು ಕೊಡ್ತಾರೆ ದೇವಸ್ಥಾನಕ್ಕೆ ಸಂದಾಯ, ಅಲ್ಲಿ ಕಲ್ಯಾಣ ಅಭಿವೃದ್ಧಿಗೆ, ಕ್ಷೇತ್ರಾಭಿವೃದ್ಧಿಗೆ ಯಾರು ಕೊಡ್ತಾರೋ ಅವ್ರದ ಹೆಸರುಗಳನ್ನ ರಾಜಗೋಪುರ ಕಲ್ಲಲ್ಲಿ ಕೆತ್ತಿಸ್ತೀವಿ. ಅದು ಮೂರನೇದು. ಒಂದು ಅಣ್ತಮ್ಮಗಳದ್ದು, ಹೆಣ್ಮಕ್ಳು, ಮತ್ತೆ ಆಸಕ್ತಿ ಇರೋರು ನನ್ನ ಶಕ್ತಿ ಇದೆ, ನನ್ನ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಕೊಡೋದೇ ಈ ಥರ ಒಂದು ವಿಚಾರ ಇದೆ. ನಾನು ಬಡಮಾನಹಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಈ ಮೊದಲನೇ ಬಾರಿ ಈ ದೇವಸ್ಥಾನದ ಅಭಿವೃದ್ಧಿ ಏನಾದರೂ ನಾವು ಪ್ರಾರಂಭ ಮಾಡ್ಕೊಂಡು ಕಟ್ಟಡ ಕಟ್ಟಬೇಕು, ನಮ್ಮ ದೇವ್ರನ್ನ ನಾವು ಅಭಿವೃದ್ಧಿ ಮಾಡಬೇಕು ಅಂತ ಮೊದಲನೇ ಗ್ರಾಮ ನಾವಿಲ್ಲಿ ಕಾಲಿಟ್ಟಿರೋಂಥ ಗ್ರಾಮ, ಮೊದಲನೇ ಗ್ರಾಮ. ನಮಗೆ ಇಲ್ಲಿಂದಲೂ ಸಂತೋಷವಾಗಿ ನೀವೆಲ್ಲ ಕಳಿಸ್ಕೊಡ್ತೀರ ಅಂತ ನಾನು ಭಾವಿಸ್ತಾ, ನಾನು ಮಾತಾಡೋಕೆ ಎರಡು ಅವಕಾಶ ಕೊಟ್ಟಂತ ಎಲ್ಲ ಗ್ರಾಮಸ್ಥರು ಒಂದಿಷ್ಟು ಮಾಡಿ.
ಸರ್ಕಾರದಿಂದನೂ ನಮಗೆ ಸಹಾಯ ಆಗ್ತೈತೆ. ಯಾಕೆಂದ್ರೆ ಒಂದು ಸಮುದಾಯ ಭವನ ಮಾಡಕ್ ಹೊರಟಿದ್ವಿ, ಅದು ಸರ್ಕಾರ ಮಾಡಿಸ್ಕೊಡ್ತೈತೆ. ದೇವಸ್ಥಾನ ಮಾಡ್ಕೊಡಕ್ಕೆ ಸರ್ಕಾರ ಒಪ್ಪಲ್ಲ, ಸಮುದಾಯ ಭವನ ಮಾಡ್ಕೊಡ್ತದೆ. ಆ ಸಮುದಾಯ ಭವನನ ನಾವು ಸರ್ಕಾರದಿಂದ ಪ್ರಪೋಸಲ್ ಮಾಡಿದೀವಿ, ಎಲ್ಲ ಆಗೈತೆ. ಅದಿನ್ನೇನು ಕ್ಷಣವೇ ಕೆಲವೇ ದಿನಗಳಲ್ಲಿ ಅದು ಕಾರ್ಯರೂಪಕ್ಕೆ ಬರುತ್ತೆ. ಹಾಗಾಗಿ ನೀವು ನಾವೇನು ಬಂದಿದ್ದೀವಿ ನಿಮಗೆ ನಿಮ್ಮ ಜೋಳಿಗೆ ಉಟ್ಕೊಂಡು ಏನಕ್ಕೆ ಬಂದಿದ್ದೀವಿ ಅಂದ್ರೆ ಕಲ್ಯಾಣಿ ಮಾಡ್ಸೋಣ. ಒಂದು ಕಲ್ಯಾಣಿ ಮಾಡ್ಸಿದ್ರೆ ನೀವು ಹೆಣ್ಮಕ್ಳು ಬಂದು ಒಂದು ಗಂಗಮ್ಮನ ಪೂಜೆ ಮಾಡಬೇಕು ಅಂದ್ರೆ ಅಲ್ಲಿರೋ ನೀರು ತಗೊಂಡು ಬಳಸ್ಕೊಂಡು ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ ಎಂಬ ಒಂದು ನಂಬಿಕೆ ಮೇಲೆ ನಾವೆಲ್ಲ ಇವತ್ತು ನಿಮ್ಮ ಏನು ಮೊದಲನೇ ಸಾರಿ ಬಂದಿದ್ದೀವಿ. ಮತ್ತೆ ಪೂರ್ವ ದಿಕ್ಕಿಗೆ ಏನು ಇದು ದೇವಮೂಲೆಯಿಂದನೇ ಬರಬೇಕು ಅಂತ ಎಲ್ಲ ಹೊರಟಿದ್ದಾದ್ಮೇಲೆ ಬಂದಿದ್ದೀವಿ. ಈಗ ನಿಮ್ಮ ಕೈಯಾಗೆ ನಾವು ಇಷ್ಟೇ ಅಂತ ಹೇಳಲ್ಲ, ಯಾಕೆಂದ್ರೆ ದೇವರು ಎಲ್ಲಾನು ಒಂದೇ ಥರ ಇಟ್ಟಿಲ್ಲ. ನೀವು ಯಾವ ರೀತಿ ಕೊಡ್ತಾರೋ ಭಗವಂತ ಆ ಮೂಮೆಂಟ್ನಲ್ಲಿ ಕೊಡೋ ಅಂಥದ್ದಿದ್ರೆ ಯಾವಾಗಲೂ ಕೊಟ್ಟರೆ 10,000 ಹೇಳಿ 10,000ನು ಕೊಡ್ಬೋದು ನಮ್ಮ ಹೆಣ್ಮಕ್ಳು. ಅದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ನಿಮ್ಮ ಮನಸ್ಸ ಇಚ್ಛಾಶಕ್ತಿ ಬಿಟ್ಟಿದ್ದು. ಹಾಗಾಗಿ ನಾವು ಬಂದಿದ್ದೀವಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅದು ಪ್ರಾಜೆಕ್ಟ್ ಇರೋದು 18 ಲಕ್ಷ ರೂಪಾಯಿ ಕಲ್ಯಾಣಿ, ಅದು ಕಲ್ಯಾಣಿ 18 ಲಕ್ಷ ರೂಪಾಯಿ ಕಲ್ಯಾಣಿ. ಹಾಗಾಗಿ ಅದನ್ನೇ ನಾವೇನು ಕಡಿಮೆ, ನಾವೇನು ಮುಸ್ಲಿಯರೇನು ಯಾರಿಗೇನು ಕಡಿಮೆ ಇಲ್ಲ, ನಾವೆಲ್ಲ ಚೆನ್ನಾಗೇ ಮಾಡಬೇಕು ಅಂತಲೇ ಇದ್ದೀವಿ. ನೀವು ಸಹಾಯ ಮಾಡಿದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ. ಹಾಗಾಗಿ ನೀವು ದಯವಿಟ್ಟು ಎಲ್ಲರೂ ಸಹಾಯ ಮಾಡ್ರಿ ಅಂತ ಕೇಳ್ಕೊಂಡು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ.
ಇಂದು ಬಡಮನಹಳ್ಳಿ ಗ್ರಾಮದಲ್ಲಿ ನಮ್ಮ ಮನೆ ದೇವರಾದ ಬೊಮ್ಮಲಿಂಗೇಶ್ವರ ಸ್ವಾಮಿ ಟ್ರಸ್ಟ್ ಬಗ್ಗೆ ಕುರಿತು ಸಭೆ ಸೇರಲಾಗಿದೆ. ಇಲ್ಲಿ ಏನ್ ಮಾತಾಡಕ್ ಇಷ್ಟಪಡ್ತೀನಿ ಅಂದ್ರೆ, ಜಾತ್ರೆ ಮೊನ್ನೆ ಎಲ್ಲ ಜಾತ್ರೆ ಮಹೋತ್ಸವ ಚೆನ್ನಾಗಿ
ನಮಗೆ ನಮ್ಮ ಮನೆ ದೇವರು ಈ ತರ ಜಾತ್ರೆ ಆಗುತ್ತೆ ಅನ್ನೋ ನಾವು ಹುಟ್ಟಾಗಿಂತನೂ ನೋಡೇ ಇರ್ಲಿಲ್ಲ. ಫಸ್ಟ್ ಟೈಮ್ ಈ ತರ ವರ್ಷದಲ್ಲಿ ಈ ತರ ಕರ್ಸ್ಬಿಟ್ಟು ಎಲ್ಲ ಊಟದ ವ್ಯವಸ್ಥೆ, ಅಷ್ಟು ಆರ್ತಿ, ನಮ್ಮ ಅಣ್ಣ ತಮ್ಮಗಳೆಲ್ಲ ಇಷ್ಟೊಂದ್ ಜನ ಕಲ್ತಿದ್ದಾರೆ. ಅಷ್ಟೊಂದ್ ಜನ ನಮ್ಗೆ ಇಷ್ಟೊಂದ್ ಮಕ್ಳಿದಾರೆ ಅನ್ನೋದೇನೆ ಗೊತ್ತಿರ್ಲಿಲ್ಲ. ಎಲ್ಲೋ ವರ್ಷಕ್ಕೊಂದ್ಸತಿ ಹೋಗ್ಬಿಟ್ಟು ನಾಗಪ್ಪನ್ ಮಾಡ್ಕೊಂಡ್ ಬಂದು ಮನೆಗೆ ಇದ್ಬಿಡ್ತಿದ್ವಿ. ಅಷ್ಟೊಂದ್ ಜನ ನೋಡಿ ಇಷ್ಟೊಂದ್ ಜನ ಎಲ್ಲ ಇದಾರಲ್ಲ ನಮ್ಮ ಇದ್ರಲ್ಲಿ ಅನ್ನೋ ಒಂದ್ ಖುಷಿ ಆಯ್ತು. ಜಾತ್ರೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕಲ್ಯಾಣಿ ಕಟ್ಬೇಕು ಅಂತ ಮಾತಾಡ್ಕೊಂಡ್ ಬಂದಿದ್ದಾರೆ. ನಮ್ ಕೈಲಾದಷ್ಟು ಏನ್ ಸಹಾಯ ಆಗುತ್ತೋ ಅದನ್ನ ನಾವು ಮಾಡ್ತೀವಿ.
Okay okay.